ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರೇಟ್ ಮಾತ್ರ ತುಂಬಾ ಕಡಿಮೆ ರೇಟಿಗೆ ಗ್ರ್ಯಾಂಡಾಗಿ ಕಾಣುವಂಥ ಹ್ಯಾಂಡ್ ವರ್ಕ್ನ ಯಾವ ರೀತಿ ಹಾಕ್ಬೋದು ಅಥವಾ ನೀವೇನಾದರೂ ನಿಮ್ಮ ಬ್ಲೌಸ್ಗೆ ಹಾಕಿಸ್ಬೇಕು ಅಂತ ಅಂದ್ಕೊಂಡಿದ್ದರೆ ಖಂಡಿತ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ನಾನು ಫ್ರಂಟು, ಬ್ಯಾಕು, ನೆಕ್, ಸ್ಲೀವ್ದು ಎಲ್ಲದನ್ನು ಯಾವ್ಯಾವ ಥರ ಹಾಕಿದ್ದೀನಿ ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಸ್ಯಾಂಪಲಾಗಿ ನಿಮ್ಗೆ ನೀಟಾಗಿ ಎಲ್ಲ ಹೇಳ್ತೀನಿ ನಾನು. ಒಂದು ಐಡಿಯಾ ಬರುತ್ತೆ. ನೀವೇನಾದರೂ ಆರಿ ವರ್ಕ್ ಕಲಿತಾ ಇದ್ದೀನಿ ಅಂತ ಅಂದರೂ ಕೂಡ ನಿಮಗೆ ಇದು ಯೂಸ್ ಆಗುತ್ತೆ. ನೀವೇನಾದರೂ ನಾನು ಒಂದು ಬ್ಲೌಸ್ನ ಹಾಕಿಸ್ಬೇಕು, ಇನ್ಮೇಲಂತೂ ಮದುವೆ ಸೀಸನ್ ತುಂಬ ಸ್ಟಾರ್ಟ್ ಆಗ್ತಾ ಇದೆ, ಆ ರೀತಿ ಇರುವಾಗ ಈ ಥರ ಎಲ್ಲ ಬ್ಲೌಸ್ನ ಗ್ರ್ಯಾಂಡಾಗಿ ಮಾತ್ರ ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅಷ್ಟೇ ರೇಟು ಕ ತುಂಬ ಕಡಿಮೆನೇ ರೇಟಿಗೆ ಹಾಕಿರುವಂಥದ್ದು ಇದು. ಯಾವ ರೀತಿ ಹಾಕಿದ್ದೀನಿ ಹೇಗೆ ಅನ್ನೋದನ್ನೆಲ್ಲ ಹೇಳ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಫಸ್ಟು ಸ್ಲೀವ್ದು ತೋರಿಸ್ತಾ ಇದ್ದೀನಿ. ಸ್ಲೀವು ಸ್ಲೀವ್ನ ತುಂಬ ಗ್ರ್ಯಾಂಡಾಗಿ ಮಾಡಿದ್ದೀನಿ ನಾನು. ಇದರಲ್ಲಿ ನೆಕ್ಕಿಗೆ ಕಂಪೇರ್ ಮಾಡಿದ್ರೆ ಸ್ಲೀವ್ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದೀನಿ. ಇದರಲ್ಲಿ ಪಿಂಕು, ಚಾಕ್ಲೇಟು ಹಾಗೆಯೇ ಗ್ರೀನ್ ಕಲರು, ಮೂರು ಕಲರ್ ಕುಂದನ್ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡಿದ್ದೀನಿ. ಫುಲ್ ಝೀರೋ ಸೈಜಿನ ಬೀಡ್ಸಿಂದ ನಾನು ಇದನ್ನು ಡಿಸೈನ್ ಮಾಡಿದ್ದೀನಿ. ಇದರಲ್ಲೂ ಕೂಡ ನಾನು ಎಷ್ಟು ನಿಮ್ಮ ಸಾಧ್ಯನೋ ಅಷ್ಟು ಬೀಡ್ಸು ಹಾಗೆಯೇ ಥ್ರೆಡ್ಡು ಕುಂದನ್ ಇಷ್ಟರಲ್ಲೇ ನಾನು ಇದನ್ನು ವರ್ಕ್ ಮಾಡಿರುವಂಥದ್ದು. ಇದರಲ್ಲಿ ಯಾವುದೇ ರೀತಿ ಜರ್ದೋಜಿ ಆ್ಯಡ್ ಮಾಡಿಲ್ಲ ನಾನು, ಯಾಕೆಂದರೆ ಅದು ಜಲ್ದಿ ಕಲರ್ ಶೇಡ್ ಆಗುತ್ತೆ ಅಂತ ಅದನ್ನು ಆ್ಯಡ್ ಮಾಡಿಲ್ಲ. ಸೆಂಟ್ರಲ್ಲಿ ಒಂದು ರೌಂಡ್ ಬೀಡ್ಸ್ ಹಾಕಿ, ಆನಂತರ ಲೀಫ್ ಡಿಸೈನ್ ಬೀಡ್ಸ್ ಹಾಕಿ, ಎರಡು ಸೈಜಿನ ಬೀಡ್ಸ್ನ ಹಾಕಿದ್ದೀನಿ ಇದರಲ್ಲಿ. ಅದು ಕೂಡ ಜರಿ ಥ್ರೆಡ್ಡಿಂದನೇ ನಾನು ಹಾಕಿರುವಂಥದ್ದು. ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಮಧ್ಯ ಮಧ್ಯದಲ್ಲಿ ಅಲ್ಲೊಂದು ಥ್ರೆಡ್ ವರ್ಕ್ ಹಾಕಿದ್ದೀನಿ, ಕೈಯಿಂದನೇ ಹಾಕಿರುವಂಥದ್ದು, ಯಾವುದೋ ಮಷೀನಿನ ಮಷೀನಲ್ಲಿ ಹಾಕಿರುವಂಥದ್ದಲ್ಲ ಇದು. ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಏನು ಮಾಡಿದ್ದೀನಿ, ಗ್ರೀನ್ ಕಲರ್ ರೌಂಡ್ ಬೀಡ್ಸು ಹಾಗೆಯೇ ಮೆರೂನ್ ಕಲರ್ ಕುಂದನ್ನು ಹಾಕಿ ನಾನು ಇದನ್ನು ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಕೆಳಗಡೆ ನೋಡ್ಬೋದು ನೀವು, ಸ್ಲೀವ್ಗೂ ಕೂಡ ನಾನು ಗೋಲ್ಡ್ ಕಲರ್ ಬೀಡ್ಸ್ ಹಾಕಿ ಈ ಡಿಸೈನ್ನ ಮಾಡಿರುವಂಥದ್ದು. ಇದರಲ್ಲಿ ಇನ್ನೊಂದು ಹೈಲೈಟ್ ಏನಂತಂದರೆ ನೆಕ್ಕಿಗಿನ್ನ ಇದರಲ್ಲಿ ಸ್ಲೀವ್ ತುಂಬಾ ಗ್ರ್ಯಾಂಡಾಗಿರುತ್ತೆ. ಸ್ಲೀವು ಹಾಗೆಯೇ ನೆಕ್ಕು ಎರಡೂ ಕೂಡ ನೀವು ಗ್ರ್ಯಾಂಡ್ ಮಾಡಿಬಿಟ್ರೆ ತುಂಬ ಓವರ್ ಆಗಿಬಿಡುತ್ತೆ ಅಂತ. ಹಾಗಾಗಿ ನಾನು, ಯಾಕೆಂದರೆ ಕಡಿಮೆ ಪ್ರೈಸಿಗೆ ನೋಡೋಕ್ಕೆ ಚೆನ್ನಾಗಿರಬೇಕು ಅಂತ ಹೇಳೋರಿಗೆ ನೀವು ಈ ಡಿಸೈನ್ನ ಟ್ರೈ ಮಾಡಿ ನೋಡ್ಬೋದು. ನಿಮಗೂ ಈ ಥರ ಏನಾದರೂ ಹ್ಯಾಂಡ್ ವರ್ಕ್ನ ಕಲಿಬೇಕು ಅಂತ ಅಂದ್ಕೊಂಡಿದ್ದರೆ ಕಮೆಂಟ್ ಮಾಡಿ. ಬೇಕಿದ್ರೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಹ್ಯಾಂಡ್ ವರ್ಕ್ನ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ ಬೇಕಿದ್ದರೆ. ಇದು ನೋಡಿ ಫ್ರಂಟ್ ನೆಕ್. ಇದರಲ್ಲಿ ನಾನು ಮೆರೂನು ಹಾಗೆಯೇ ಗ್ರೀನ್ ಕಲರಲ್ಲಿ ನಾನು ಇದನ್ನು ಬೀಡ್ಸ್ ಹಾಕಿದ್ದೀನಿ. ಬೀಡ್ಸ್ ಎಲ್ಲ ಕುಂದನ್ ಹಾಕಿದ್ದೀನಿ, ಅದು ಕೂಡ ರೌಂಡ್ ಇರುವಂಥದ್ದು ಹಾಕಿದ್ದೀನಿ. ಆಮೇಲೆ ನೋಡಿ ಒಂದು ಇದರಲ್ಲಿ ಒಂದೊಂದು ನಾನು ಡಬಲ್ ಲೇಯರು ಚೈನ್ ಸ್ಟಿಚ್ ಹಾಕಿ ಬೀಡ್ಸ್ ಹಾಕಿ, ಆಮೇಲೆ ಮತ್ತೆ ನಾನು ಥ್ರೆಡ್ಡಿಂದನೇ ಇದನ್ನೆಲ್ಲ ಕುಂದನ್ನು ಇದು ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಡು ಆನಂತರ ಅದ್ರ ಸುತ್ತು ನಾನು ಚೈನ್ ಸ್ಟಿಚ್ಚನ್ನ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು. ಇದು ನೆಕ್ಗಿಂತ ನಮಗೆ ಸ್ಲೀವ್ ಗ್ರ್ಯಾಂಡ್ ಇರೋದ್ರಿಂದ ನೆಕ್ಕನ್ನ ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ. ಬೆನ್ನಿಗೆ ಏನು ಬಾರ್ಡ್ರ್ ಬಂದಿಲ್ಲ, ಇದು ಬಾರ್ಡ್ರ್ ಬೇಡ ಅಂದಿರೋದಕ್ಕೆ ನಾನು ಬ್ಯಾ ಬಾರ್ಡ್ರ್ ಮೇಲೆ ಮಾಡಿಕೊಂಡು ಹಾಕಿರುವಂಥದ್ದು. ರೌಂಡ್ ನೆಕ್ಕು ಯಾವ ಥರ ನೆಕ್ ಬೇಕಿದ್ರೂ ಇದರಿಂದ ನೀವು ಟ್ರೈ ಮಾಡ್ಬೋದು. ನೀವು ಕೂಡ ಅಷ್ಟೇ ಫ್ರೆಂಡ್ಸ್, ಯಾರಾದರೂ ಆರಿ ವರ್ಕು ಹ್ಯಾಂಡ್ ವರ್ಕ್ ಕಲಿಬೇಕು ಅಂದ್ಕೊಂಡಿದ್ರೆ ಖಂಡಿತ ಕಮೆಂಟ್ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.